ಸರ್ ನಮಸ್ಕಾರ.
ನಮಸ್ಕಾರ.
ಇದು ಏನು ಬೆಳೆ ಸರ್ ಇದು?
ಹತ್ತಿ
ಇದು ಏನು ಸರ್ ಹಾಕಿರೋದು ನೀವು? Rain tube?
Rain tube
ಏನು ಸರ್ ಇದು ವಿಶೇಷ? ಇದು ನೀರು ಈ ಕಡೆ ಈ ಕಡೆ ಬೀಳುತ್ತಲ್ಲ, ಹೆಂಗಿದು?
ನಾಲ್ಕೈದು ಬೆಳೆಗೆ ತಗೊಬಿಡ್ತೀವಿ ಇದನ್ನ.
ಇನ್ಲೈನ್ ಲ್ಯಾಟ್ರಲ್ ಚೆನ್ನಾಗಿತ್ತಲ್ಲ, ಇದನ್ನ ಯಾಕೆ ನೀವು ರೈನ್ ಪೈಪ್ ಯಾಕೆ ಬಳಸ್ಕೊಳ್ತಿದ್ದೀರಾ?
ಅದು ನೀರು ಬಂದು ಬಂದು ಸೀಲ್ಟು ವೈಟ್ ಆಗಿಬಿಟ್ಟು ನೀರು ಹೋಗಲ್ಲ. ಅದರಿಂದ ರೈತರಿಗೆ ಅದು ಹೆಂಗಿದ್ರು ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಕರೆಗೆ ಐದು ಸಾವಿರ ಎಲ್ಲ ಐದು ಬೆಳೆ ಬರುತ್ತೆ ಕಮ್ಮಿ ಅಂದ್ರು.
ಅದಕ್ಕೆ ದುಡ್ಡು ಜಾಸ್ತಿ ಇಟ್ರು ಮತ್ತೆ ಕ್ಲೀನ್ ಮಾಡಬೇಕು, ವಾಶ್ ಮಾಡಬೇಕು.
ಅದು ಎಕರೆಗೆ ಮೂವತ್ತು ಸಾವಿರ ಇಡಬೇಕು, ಆಸಿಡ್ ತೊಳಿಬೇಕು, ಅದೆಲ್ಲ ರಿಸ್ಕ್.
ಓಹೋ.
ಆದ್ರೂ ಕೂಡ ಅದು ಕ್ಲಿಯರ್ ಆಗಲ್ಲ.
ಹ್ಞೂ ಹ್ಞೂ
ಇದೈತಲ್ಲ, ಏನು ರಿಸ್ಕೇ ಇಲ್ಲ,
ಹ್ಞೂ ಏನೇ ಶಿಲ್ಟ್ ಪಲ್ಟ್ ಬಂದ್ರೂ ಎಲ್ಲ ಹೊರಗೆ ಹೋಗ್ಬಿಡುತ್ತೆ.
ಏನಿಲ್ಲ. ಒಂದು ಗಂಟೆ ಹೆಂಡ್ತಿ ಬಿಟ್ರೆ ಒಂದು ಎರಡು ಎಕರೆಗೆ ಅವರೇ ಮಾಡ್ಕೊಬಿಡ್ತೀವಿ ಡ್ರಿಪ್ಪು.
ಓಕೆ.
ನೀರಿಂದ ಕೂಡ ಒಂದು ಗಂಟೆಗೆ ನೆನೀತತೆ, ನೀರು ಕೂಡ ಸಾಲ್ಟೇಜ್ ಕಮ್ಮಿ ಆಗುತ್ತೆ ಲೆಕ್ಕಕ್ಕೆ.
ಹ್ಞೂ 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 ಹ್ಞೂ
ಐನ್ಲಲ್ಲಿ ಎಷ್ಟು ಪ್ರೆಷರ್ ಕೊಟ್ಟರು ಕೂಡ ಒಳಗೆ ಸೋರ್ಸ್ ಆಗಲ್ಲ.
ಹ್ಞೂ ಹ್ಞೂ
ಇದು ಹಂಗಲ್ಲ, ಪ್ರೆಷರ್ ಕೊಟ್ಟಂಗಲ್ಲ ಬೇಗ ನೆನೆಯುತ್ತೆ.
ಹ್ಞೂ ಈಗ ಇನ್ಲೈನ್ಗಿಂತ ಬೆಸ್ಟ್ ಅಂತ ಹೇಳ್ತಾ ಇದೀರಿ ನೀವು.
ಹಂಡ್ರೆಡ್ ಪರ್ಸೆಂಟ್ ಬೆಸ್ಟು ರೈತರಿಗೆ.
ಹ್ಞೂ
ಇದು ಬ್ರಹ್ಮಾಸ್ತ್ರ ಸಿಕ್ಕಂಗೆ ಸಿಕ್ಬಿಟ್ಟೈತೆ.
ಹೌದ್ರಾ?
ಹಾಂ, ನಮ್ಮೂರಲ್ಲಿ ತೊಂಬತ್ತು ಪರ್ಸೆಂಟ್ ಇದನ್ನೇ ಹಾಕ್ಬಿಟ್ಟಾರೆ. ಹಳೇದಿದ್ರೆ ಹಾಕೊಂಡಿರ್ಬೇಕು, ಹೊಸದು ಯಾರು ತರಲ್ಲ ಆನ್ಲೈನ್ ಎಲ್ಲ ಇನ್ಲೈನಲ್ಲಿ.
ಬರೀ ರೈನ್ ಪೈಪೇ ಬಳಸ್ತಾ ಇರೋದು.
ರೈನ್ ಪೈಪ್ ಬಿಟ್ಟರೆ ಏನಿಲ್ಲ.
ಸೂಪರ್.
ಹ್ಞೂ, ರೈತರಿಗೆ ಒಳ್ಳೆ ಅನುಕೂಲ ಇದು. ಇದರಿಂದ ಬ್ರಹ್ಮಾಸ್ತ್ರ ಇದ್ದಂಗೆ ಇದು.
ಬ್ರಹ್ಮಾಸ್ತ್ರ.
ಯಾಕಂದ್ರೆ ಎಲ್ಲ ಬೆಳೆಗೆ ಬರುತ್ತಲ್ಲ, ನೀರೊಳಗು ಬೇರೆ ಲೇಟರ್ ಕೆಲಸ ಇಲ್ಲ, ಕಡಲೆಕಾಯಿಗೆ ಹಾಕಕ್ಕೆ ಕೆಲಸ ಇಲ್ಲ, ಮೆಕ್ಕೆಜೋಳಕ್ಕೆ ಕೂಡ ಇದೇ ದಾಯಕ ನಡೆಯುತ್ತೆ.
ಹ್ಞೂ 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 ಹ್ಞೂ
ಹ್ಞೂ, ಐದು ಐದು ಅಡಿಗೆ ದಾಯಕ ನಡೆಯುತ್ತೆ.
ಓಕೆ.
ಹ್ಞೂ,
ಈಗ ನಿಮ್ಮ ಊರಲ್ಲಿ ಯಾವ್ಯಾವ ಬೆಳೆಗೆ ಇದನ್ನು ರೈನ್ ಪೈಪ್ ಬಳಸ್ತಾ ಇದಾರೆ ಸರ್?
ಮೆಕ್ಕೆಜೋಳ, ಶೇಂಗಾ, ನೀರುಳ್ಳಿ, ಹತ್ತಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇವಾಗ ಬಾಳೆಗೂ ತರ್ತೀವಿ ಅದಕ್ಕೆಲ್ಲಕ್ಕೂ. ಬಾಳೆ ಕೂಡ ಅದನ್ನೇ ಹಾಕ್ಬಿಡ್ಬೇಕಂತ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀವಿ.
ಓಕೆ ಓಕೆ
ಇವಾಗ ಎಲ್ಲ ನೆನಿಬೇಕಲ್ಲ ನೆಲ, ಎಲ್ಲ ಬೆಳೆಗೂ ಇದು ಯೂಸ್ ಆಗುತ್ತೆ ನಮ್ಮೂರಲ್ಲಿ.
ಓಕೆ.
ಹ್ಞೂ, ತಂದು ಹಾಕ್ಬಿಟ್ಟಿದ್ದೀವಿ. ಇವಾಗ ನೆಕ್ಸ್ಟು ಎಲ್ಲ ಬೆಳೆಗೂ ಇದೇ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ
ಬೇಕಿಲ್ಲಲ್ಲ, ಇದೆಲ್ಲ ಖಾಲಿ ಇದೆಯಲ್ಲ, ಇದೆಲ್ಲ ನೆನೆಯೋಕ್ಕೆ ಅವಶ್ಯಕತೆ ಇಲ್ಲ.
ಹ್ಞೂ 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 ಓಕೆ.
ಅದರಲ್ಲಿಂದನೇ ಅಲ್ಲೇ ನೆಂದ್ರೆ ಅಲ್ಲಿ ಕಳೆ ಸ್ವಲ್ಪ ಇರುತ್ತೆ.
ಹ್ಞೂ ನೋಡಿ ರೈತರೇ, ರೈನ್ ಪೈಪ್ ಉಲ್ಟಾ ಹಾಕಿರೋ ಉದ್ದೇಶ ಏನು ಸರ್?
ಇದು ಉಲ್ಟಾ ಹಿಂಗೆ ಹಾಕಿದ್ರೆ ಮೇಲಕ್ಕೆ ಚಿಮ್ಮುತ್ತಲ್ಲ, ಇದ್ರ ಬಿಡ್ತಕ್ಕಂಥ ಕಾಯಲ್ಲಿ ಹೂವು ಬರುತ್ತೆ, ಇದು ಹತ್ತಿ ಹೂವು.
ಓಕೆ. ಹಾಂ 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 ಹಾಂ
ಅದು ನೆಂದರೆ ಕರ್ಗಾಗುತ್ತೆ.
ಹ್ಞೂ ಹ್ಞೂ
ಆ ಕರ್ಗಾಗಬಾರ್ದಂದ್ರೆ ಇದು ಈ ಕಡೆ ಇನ್ಲೈನ್ ಬದಲು ಹೆಂಗಿರುತ್ತೆ ಹಂಗೆ ಇನ್ಲೈನ್ ಹುಟ್ಟಂಗೆ ಕೆಳಗೆ ಹೋಗ್ಬೇಕು.
ಓಕೆ.
ಹಿಂಗೆ ಮ್ಯಾಲಕ್ಕೆ ಬಂದರೆ ಹೂವೆಲ್ಲ ಹೋಗಿ ವೇಸ್ಟ್ ಆಗುತ್ತೆ, ತೋಟನೇ ವೇಸ್ಟ್ ಆಗುತ್ತೆ ಇದು ಹತ್ತಿ.
ಹ್ಞೂ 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 ಹ್ಞೂ
ಹಾಂ, ಅದರಲ್ಲಿಂದಾನೇ ಇದು ಉಲ್ಟಾ ಮಾಡಿರೋದು.
ಓಕೆ.
ಇಲ್ಲಾಂದರೆ ಕಡಲೆಕಾಯಿಗೂ ಮೆಕ್ಕೆಜೋಳಕ್ಕೆಲ್ಲ ಉಲ್ಟಾನೇ ಮಾಡ್ತೀವಿ ಮಾಮೂಲು ಸಿಮ್ಮಂಗೆ.
ಹ್ಞೂ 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 ಓಕೆ.
ಇದಕ್ಕೊಂದು ಮಾತ್ರ ಹಂಗೆ ಹತ್ತಿಗೆ.
ಹ್ಞೂ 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 ಓಕೆ.
ಟೊಮೊಟೊಗೂ ಟೊಮೊಟೊ ಕೂಡ ಹಿಂಗೆ ಉಲ್ಟಾ ಹಾಕಿದ್ರೆ ಚೆನ್ನಾಗೆ.
ನೋಡಿ ರೈತರೇ, ನಿಮ್ಮ ರೈನ್ ಪೈಪ್ನ ಹತ್ತಿಗೂ ಸಹ ಬಳಸ್ತಾ ಇದ್ದಾರೆ, ಟೊಮೊಟೊಗೂ ಬಳಸ್ತಾ ಇದ್ದಾರೆ. ಅಂದರೆ ಇದನ್ನು ಉಲ್ಟಾ ಹಾಕ್ಬಿಟ್ಟು ಬಳಸ್ತಾ ಇದ್ದಾರೆ. ನೀವು ಸಹ ಇದೊಂದು ವಿಶೇಷವಾಗಿದೆ, ಇದನ್ನು ನೀವು ಸಹ ಬಳಸ್ಕೊಳ್ರಿ. ಧನ್ಯವಾದಗಳು ಸರ್.